ಭದ್ರಾ ಜಲಾಶಯದಿಂದ ನೀರು ಬಿಡುಗಡೆ ಮಾಡಲಾಗಿದೆ. ನಿನ್ನೆ ರಾತ್ರಿ ಹರಿದು ಬಂದ ಅಪಾರ ಪ್ರಮಾಣದ ನೀರು ಭದ್ರಾ ಡ್ಯಾಂಗೆ ತುಂಬಿಕೊಳ್ಳುತ್ತಿದೆ. ಮೂವತ್ತು ಸಾವಿರ ಕ್ಯೂಸೆಕ್ಸ್ ಒಳಹರಿವು ಇದ್ದು, ಆರು ಸಾವಿರ ಕ್ಯೂಸೆಕ್ ನೀರನ್ನು ಮೂರು ಕ್ರೆಸ್ಟ್ ಗೇಟ್ ಮೂಲಕ ನದಿಗೆ ಬಿಡಲಾಗಿದೆ.
ಹೋಯ್ ಹತ್ಬಿಡ, ಜಾರ್ತಿದೆ ಜಾರ್ತಿದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಸುಮ್ಮನೆ.
ನಾವು ಹೊನ್ನಾಳಿ ತಾಲೂಕು, ದಾವಣಗೆರೆ ಡಿಸ್ಟಿಕ್, ಎಕ್ನಳ್ಳಿ ಗ್ರಾಮದಿಂದ ಬಂದಿರೋದು. ಈಗ ಎರಡು ವರ್ಷದಿಂದ ಮಳೆ ಆಗಿರಲಿಲ್ಲ. ಮಳೆ ಇಲ್ಲದ ಕಾರಣ ಬೆಳೆ ಇರಲಿಲ್ಲ. ರೈತರಿಗೆ ತುಂಬ ಕಷ್ಟ ಆಗಿತ್ತು. ಈ ಸರಿ ಮಳೆ ಚೆನ್ನಾಗಾಗಿದೆ. ಹಾಗಾಗಿ ರೈತರಿಗೆ ತುಂಬ ಸಂತೋಷ ಆಗಿ ನಾವು ಭದ್ರಾ ಡ್ಯಾಮಿಂದ ನೀರು ಬಿಡುಗಡೆ ಮಾಡಿದ್ದಾರೆ ಇವತ್ತು ಅಂತ ಗೊತ್ತಾಗಿ ಬಾಗಿಣ ಕೊಟ್ಟು ಹೋಗೋಣ ಅಂತೇಳಿ ಬಂದ್ವಿ.
ದಾವಣಗೆರೆ ಜಿಲ್ಲೆಯವರು ನಾವು. ಈಗ ಎರಡು ವರ್ಷ ನೀರಿದ್ದಿಲ್ಲ, ರೈತರೆಲ್ಲ ಕಂಗಾಲಾಗಿದ್ರು. ಅದಕ್ಕೋಸ್ಕರ ಈ ಸಲ ನೀರು ಬಂದಿದೆ ಭದ್ರಾ ಡ್ಯಾಮ್, ಅದಕ್ಕೆ ಬಂದಿದ್ದೀವಿ ಗ್ರಾಮದಿಂದ ಎಲ್ಲರೂ ಬಾಗಣ ಕೊಡೋಕ್ಕೋಸ್ಕರ. ಎಲ್ಲ ರೈತರು ಒಗ್ಗಟ್ಟಿನಿಂದ ಎಂಬತ್ತು ಜನ ಬಂದಿರೋದು ನಾವು. ಎಲ್ಲರೂ ಸಂತೋಷದಿಂದ ಬಂದು ರೈತರು ಬಾಗಣ ಕೊಡ್ ರೈತರು ಬಾಗಣ ಬಿಟ್ಟು ಸಂತೋಷ ಆರಂಭಿಸ್ಕೊಂಡು ಮನ ತುಂಬಿಸ್ಕೊಂಡು ಹೋಗ್ತಾ ಇದೀವಿ. ರೈತ ನದಿಯನ್ನು ನೋಡಿ, ತುಂಗ ಭದ್ರಾ ಜಲಾಶಯ ನೋಡಿ ಎಲ್ಲರೂ ಸಂತಸಗೊಂಡು ಹೋಗ್ತಾ ಇದೀವಿ.
ಏನೋ ಡ್ಯಾಮ್ ಎತ್ತಾರಂತ ನೋಡಕ್ಕೆ ಬಂದ್ವಿ. ನೀರು ಎತ್ತವೆ ಕೊಡಾಕ ಈಗೆಲ್ಲ ಊಟಕ್ಕೆ ಅಂತ ಬಂದಿದ್ದೀವಿ ರೀ ನೋಡಕ್ಕಂತ.
ನಾವು ಹೊನ್ನಳ್ಳಿ ತಾಲೂಕು ಏಕನಹಳ್ಳಿ ಗ್ರಾಮದಿಂದ ಬಂದಿದ್ದೇವೆ. ಎಂಬತ್ತು ಜನ ಬಂದಿದ್ದೇವೆ. ಇಲ್ಲಿ ಬಾಗಿನ ಕೊಟ್ಟು ಬಾಗಿನ ಬಿಟ್ಟು ಹೋಗೋಣ ಅಂತ ಬಂದಿದ್ದೇವೆ ಅಷ್ಟು ಜನ. ಇಲ್ಲಿ ಹೋಳಿಗೆ ಎಲ್ಲ ಮಾಡ್ತಾ ಇದ್ದಾರೆ. ಈಗ ಬಾಗಿನ ಬಿಡ್ತಾ ಇದ್ದಾರೆ.